ಸುಮಾರು ಅಂದ್ರೆ ನಾನು ಇದೇ ಸ್ಕೂಲಲ್ಲಿ ಓದಿದ್ದೀನಿ. ನನಕಿಂತ ಬಿಫೋರು ಎಲ್ಲ ಹಿರಿಯರು ಇಲ್ಲೇ ಓದಿದ್ದಾರೆ. ಭಾಳ ವರ್ಷ ಒಂದು ಕಟ್ಟಡ ಆಗಿದೆ. ಯಾಕೆ ನಾಳೆಯಿಂದ ನಮ್ಮ ಮಕ್ಕಳು ಕಳಿಸಲ್ಲ ಅಂತ ನಿರ್ಧಾರ ಮಾಡ್ಬೇಕು ಅಂತ ಮಾಡಿದ್ವಿ.
ಮೊನ್ನೆ ಮೊನ್ನೆ ಒಂದು ಸುಮಾರು ಒಂದು ತಿಂಗಳ 1.5 ತಿಂಗಳಿಂದ ಇದು ಕೂಸಿನ ಮನೆ ಅಂತೇಳಿ ಬರೀ ಪೇಂಟ್ ಮಾಡಿದ್ದಾರೆ ಸರ್. ಇದು ಕೂಸಿನ ಮನೆ ಅಂತ ಕಟ್ಟಡ ಕಟ್ಟಿಲ್ಲ ಸರ್. ಮತ್ತು ಇಲ್ಲಿ ಸ್ಕೂಲ್ಗೆ ಶೌಚಾಲಯ ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಇಲ್ಲ, ಒಂದು ಶಿಕ್ಷಕರ ಕೊರತೆ ಕೂಡ ಇದೆ ಸರ್. ಇಲ್ಲಿ ಸ್ಕೂಲ್ ಗ್ರೌಂಡಲ್ಲಿ ಒಂದು RO plant ಅಂತೇಳಿ ಇಲ್ಲೇ ಸ್ಥಾಪನೆ ಮಾಡಿದ್ದಾರೆ ಸರ್. ಮಕ್ಕಳಿಗೆ ಆಟ ಆಡೋಕೆ ಕೂಡ ಜಾಗ ಇಲ್ಲ ಸರ್ ಇಲ್ಲಿ.
ಇದು ಶಾಲೆ ಕಟ್ಟಡ ಆಗಿ 1984ರಲ್ಲಿ ನಾವು ನೋಡಿದ್ದೀವಿ ಶಾಲೆದು. ಇನ್ನು ಈವರೆಗೆ ಆದ್ರೆ ಕಟ್ಟಡ ಆಗಿಲ್ಲ, ಏನಿಲ್ಲ. ಹುಡುಗರು ಅದೇ ಸೋರ್ತದ, ಅದರಲ್ಲೇ ಕೂಡ್ತವೆ. ಹಳೆ ಕಟ್ಟಡ ಇದು. ಶಾಲೆಗೆ ಏನು ಉಳ್ದಿಲ್ಲ ಶಾಲೆಗೆ. ಶಿಕ್ಷಕರನ್ನು ಕೊರತೆ ಇದೆ ಶಾಲೆಗೆ. ಒಬ್ಬರೇ ಯಾರು ಶಿಕ್ಷಕರು.
ನಮಸ್ಕಾರ. ಇದು ಸರ್ಕಾರಿ ಕಿರಿಯ ಪ್ರಾಥಮಿಕ ಹಿರಿಯ ಶಾಲೆ. ಇಲ್ಲಿ ಸುಮಾರು ವರ್ಷಗಳಿಂದ ಇದು ಕಟ್ಟಡ. ಸುಮಾರು ಅಂದ್ರೆ ನಾನು ಇದೇ ಸ್ಕೂಲಲ್ಲಿ ಓದಿದ್ದೀನಿ. ನನಕಿಂತ ಬಿಫೋರು ಎಲ್ಲ ಹಿರಿಯರು ಇಲ್ಲೇ ಓದಿದ್ದಾರೆ. ಭಾಳ ವರ್ಷ ಒಂದು ಕಟ್ಟಡ ಆಗಿದೆ. ಈ ಕಟ್ಟಡ ಹೆಂಗಿದೆ ಅಂತಂದರೆ ಇವತ್ತು ನಾಳೆ ಬೀಳುವಂಥ ಸ್ಥಿತಿಯಲ್ಲಿದೆ. ಇಲ್ಲಿಗೆ ಮಕ್ಕಳನ್ನು ಶಾಲೆಗೆ ಕಳ್ಸೋಕೆ ತುಂಬ ಭಯ ಆಗ್ತಿದೆ. ಯಾಕಂದ್ರೆ ಯಾವ ಟೈಮಲ್ಲಿ ಬೀಳುತ್ತಾ ಗೊತ್ತಾಗ್ತಿಲ್ಲ. ಹಾಗಾಗಿ ಇದನ್ನು ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕಂತ ಕೇಳ್ಕೊಳ್ತೀನಿ. ಇದು ನಾವು ಹೋದಾಗ್ಲಿಂದಲೂ ಬೀಳ್ತದೆ ಛತ್. ಇದು ಶಾಲೆ ದುರಸ್ತಿ ಮಾಡಿಕೊಡ್ಬೇಕು, ಹೊಸ ಕಟ್ಟಡ ಮಾಡಿಕೊಡ್ಬೇಕು. ಯಾಕಂದ್ರೆ ಒಂದು ವೇಳೆ ಕಟ್ಟಡ ಮಾಡಿಕೊಳ್ಳಂದ್ರೆ ಮಕ್ಕಳು ಜವಾಬ್ದಾರಿ ತಾವು ಬರ್ಬೇಕು. ಯಾಕೆ ನಾಳೆಯಿಂದ ನಮ್ಮ ಮಕ್ಕಳು ಕಳಿಸಲ್ಲ ಅಂತ ನಿರ್ಧಾರ ಮಾಡ್ಬೇಕು ಅಂತ ಮಾಡಿದ್ವಿ. ಆಮೇಲೆ ಶೌಚಾಲಯ ಒಂದಿಲ್ಲ ಇಲ್ಲಿ. ಶಿಕ್ಷಕರು ಮತ್ತು ಮಕ್ಕಳು ಹೊರಗೆ ಹೋಗ್ಬೇಕು. ಶಿಕ್ಷಕರು ಇಲ್ಲಿ ಲೇಡೀಸ್ ಶಿಕ್ಷಕರಿದ್ದಾರೆ, ಅವ್ರಿಗೆ ಶೌಚಾಲಯ ಇಲ್ಲ. ಶೌಚಾಲಯ ಪಾಳು ಬಿದ್ದಿದೆ. ಅದನ್ನು ಕೂಡ ಗಮನಕ್ಕೆ ತಗೋಬೇಕು. ಇಲ್ಲ, ಏನು ನೀರಿನ ಸೌಕರ್ಯ ಇಲ್ಲ. ಆಮೇಲೆ ಕ್ರೀಡಾಂಗಣ ಇಲ್ಲ, ಒಟ್ಟು ಏನೂ ಇಲ್ಲ ಇಲ್ಲಿ.
ಸರ್, ಇದು ಮೊದಲನೇ ಸರ್, ಇದು ಸ್ಕೂಲ್ ಕಟ್ಟಡ ಸರ್. ಇದು ಈ ಸ್ಕೂಲ್ ಕಟ್ಟಡ ಇತ್ತಂತ ಇದು. ಹಾಗಾಗಿ ಇದು ಮೊನ್ನೆ ಮೊನ್ನೆ ಒಂದು ಸುಮಾರು ಒಂದು ತಿಂಗಳ 1.5 ತಿಂಗಳಿಂದ ಇದು ಕೂಸಿನ ಮನೆ ಅಂತೇಳಿ ಬರೀ ಪೇಂಟ್ ಮಾಡಿದ್ದಾರೆ ಸರ್. ಇದು ಕೂಸಿನ ಮನೆ ಅಂತ ಕಟ್ಟಡ ಕಟ್ಟಿಲ್ಲ ಸರ್. ಇದು ಸರ್ ಮೊದಲನೇ ಸರ್ ನಾವು DDPIಗೆ ಮತ್ತು BO ಸಾಹೇಬರಿಗೆ ನಾವು ಭಾಳ ಒಂದು ಊರಿನ ಎಲ್ಲ ಪ್ರಮುಖರು ಸೇರಿಗೆಸಿಂದ ಅವರಿಗೆ ಮನವಿ ಒಂದು 2-3 ವರ್ಷದಿಂದನೇ ನಾವು ಮಾಡಿದ್ದೀವಿ ಸರ್. ಅದಕ್ಕೆ ಅವರು ಸ್ಪಂದನೆ ಮಾಡಿಲ್ಲ ಸರ್. ಇನ್ನೊಂದೇನಂತಂದರೆ ಸರ್ಕಾರ ಇದನ್ನು ಮೊದಲನೇದಾಗಿ ಇಂಥ ಸ್ಕೂಲ್ಗಳನ್ನು ಭಾಳ ಅವ್ಯವಸ್ಥೆ ಇರ್ತಕ್ಕಂಥ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಇಲ್ಲಿ ಸ್ಕೂಲ್ಗೆ ಶೌಚಾಲಯ ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಇಲ್ಲ, ಒಂದು ಶಿಕ್ಷಕರ ಕೊರತೆ ಕೂಡ ಇದೆ ಸರ್. ಇಲ್ಲಿ ಈ ಊರಿಗೆ ಮೊದಲನೇದಾಗಿ ಸ್ಕೂಲ್ ಗ್ರೌಂಡೇ ಇಲ್ಲ ಸರ್.
ಸ್ಕೂಲ್ ಗ್ರೌಂಡಲ್ಲಿ ಒಂದು RO plant ಅಂತೇಳಿ ಇಲ್ಲೇ ಸ್ಥಾಪನೆ ಮಾಡಿದ್ದಾರೆ ಸರ್. ಮಕ್ಕಳಿಗೆ ಆಟ ಆಡೋಕೆ ಕೂಡ ಜಾಗ ಇಲ್ಲ ಸರ್. ಇಲ್ಲಿ ಶಾಸಕರ ಗಮನಕ್ಕೆ ತಂದಿದ್ದೀವಿ ಸರ್. ಆಫೀಸರ್ಗೆ ಮೇನ್ ಇಂಪಾರ್ಟೆಂಟ್ ಆಫೀಸರ್ಗೆ ಹೇಳಿದ್ವಿ ನಾವು. ಅವ್ರಿಗೆ ಇಲ್ಲಪ್ಪ ಹೊಸ ಕಟ್ಟಡ ಬಂತಂದ್ರೆ ಮೊದಲೇ ನಿಮ್ಮೂರಿಗೆ ನಾವು ಹಾಕ್ಸ್ತೀವಿ ಅಂತಂತ ಭಾಳ ಸಲ ಹೇಳಿದ್ದಾರೆ ಸರ್. ಅದು ನಮ್ಗೆ ಯಾವುದೇ ರೀತಿಯಿಂದ ಪರಿಗಣಿಸಿಲ್ಲ, ಮಾಡಿಲ್ಲ ಸರ್. ಹೇಳ್ಕೊಂತ ಬಂದ್ರೆ ಆದ್ರೆ ಮಾಡಿಲ್ಲ ಸರ್. ಯಾವುದೇ ರೀತಿಯಿಂದ ನಮಗೆ ಪರಿಗಣಿಸಿಲ್ಲ.
ಇದು ಶಾಲೆ ಕಟ್ಟಡ ಆಗಿ 1984ರಲ್ಲಿ ನಾವು ನೋಡಿದ್ದೀವಿ ಶಾಲೆದು. ಅಲ್ಲಿವರೆಗೆ ಹೊಸ ಕಟ್ಟಡ ಯಾವ್ದು ಆಗಿಲ್ಲ ಇಲ್ಲಿ. ಇಲ್ಲಿ ಹಳೆ ಕಟ್ಟಡ ಇದೆ ಶಾಲೆ. ಇನ್ನು ಇವರೆಗೆ ಆದ್ರೆ ಕಟ್ಟಡ ಆಗಿಲ್ಲ, ಏನಿಲ್ಲ. ಹುಡುಗರು ಅದೇ ಸೋರ್ತದ, ಅದರಲ್ಲೇ ಕೂಡ್ತಾವೆ. ಹಳೆ ಕಟ್ಟಡ ಇದು ಶಾಲೆಗೆ ಏನು ಉಳ್ದಿಲ್ಲ ಶಾಲೆಗೆ. ಶಿಕ್ಷಕರನ್ನು ಕೊರತೆ ಇದೆ ಶಾಲೆಗೆ. ಒಬ್ಬರೇ ಯಾರು ಶಿಕ್ಷಕರು, ಅತಿ ಶಿಕ್ಷಕರು ಒಬ್ರು ಯಾರು. ಮತ್ತು ಏನಿಲ್ಲ ರೀ, ಶಿಕ್ಷಕರನ್ನು ಬೇಕು ಒಬ್ಬರು, ಇನ್ನೊಬ್ರು ಬೇಕಾಗುತ್ತೆ.
ಶಾಲೆ ಸರ 1ರಿಂದ 5ನೇ ತಾರೀಕು ಅಂದ್ರೆ ಆ ಕಡೆ ಈ ಕಡೆ ರೂಮಿಂದು ರಾಡ್ ತಲೆವ್ ರೀ. ಈ ಸ್ಕೂಲ್ ಮಳೆ ಹೊಂಟದ ರೀ. ರಾಡು ತಲೆ ಮೇಲೆ ಅವು ಸಿಮೆಂಟ್ ಆಗಲಿ ಏನಾಗಲಿ ಬಿದ್ರೂ ಸರ್ಕಾರ ಹೊಣೆ ಆಗ್ತದೆ ರೀ. ನಾವು ಏನಂತೀರಿ ಮನವಿ ಸರ್ಕಾರಿಗೆ ಒಂದು ಮನವಿ, ಚೆನ್ನಾಗಿ ಒಂದು ಹೊಸ ಕಟ್ಟಡ ಆಗಬೇಕಂತ ವಿನಂತಿ ರೀ. ಹೊಸ ಕಟ್ಟಡ ಆಗ್ಬೇಕು, ಮಕ್ಕಳಿಗೆ ಶೌಚಾಲಯ ಆಗ್ಬೇಕು ರೀ. ಶೌಚಾಲಯನೇ ಇಲ್ಲ, ಸೌಕರ್ಯ ಇಲ್ಲ ರೀ. ಕುಡಿಯೋ ನೀರು ಇದಾದ್ರೆ ಬಾತ್ರೂಮ್ ಸೌಲಭ್ಯನೂ ಇಲ್ಲ ರೀ. ಹಾಗಾಗಿ ಸ್ವಲ್ಪ ಎಲ್ಲ ಸರ್ಕಾರಿಗೆ ಮನವಿ ರೀ, ಸ್ವಲ್ಪ ಏನಾದ್ರೂ ಸ್ವಲ್ಪ ಮಾಡಿಕೊಡೋವಂಥ ವ್ಯವಸ್ಥೆ ಸರ್ಕಾರ ಮಾಡ್ಬೇಕಂತ ವಿನಂತಿ ರೀ.
ಶೌಚಾಲಯ ಇಲ್ಲ, ಸುವ್ಯವಸ್ಥಿತವಾದ ಕಂಪೌಂಡ್ ಇಲ್ಲ. ಮತ್ತು ಇದು ಮೇನ್ ಇಂಪಾರ್ಟೆಂಟ್ ನಮ್ಮ ಬಿಲ್ಡಿಂಗ್ ಇಂಪಾರ್ಟೆಂಟು. ಇದು ಹೊಸ ನೆಲಸಮನ ಮಾಡಿ ಹೊಸ ಕಟ್ಟಡ ಮಾಡ್ಬೇಕೆಂದು ಈ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರಲ್ಲಿ ನಾವು ವಿನಂತಿಸ್ತೀವಿ. ನಾವು ಭಾಳಷ್ಟು ಸಾರಿ ಅಧಿಕಾರಿಗಳ ಮುಖಾಂತರ ಗಮನ ತಂದ್ವಿ. ಇಲ್ಲಿರೋಂಥ ಊರವ್ರ ಮುಖಂಡರು ಕೂಡ ಭೇಟಿಯಾಗಿಸಿ ಈ ಶಾಲೆ ಬಗ್ಗೆ ಮತ್ತು ಶೌಚಾಲಯ ಬಗ್ಗೆ ಮಕ್ಕಳ ಬಗ್ಗೆ ಭಾಳ ಕಳಕಳಿಯಿಂದ ಹೇಳಿದ್ದಾರೆ. ಅವರು ಮಾಡ್ತೀನಿ ಮಾಡ್ತಂದು ಹಿಂಗೆ ತಳ್ಯಾಕಂತ ಅಂತಾರೆ. ಈ ಮಳೆಗಾಲದಲ್ಲಿ ಏನು ಅಕಸ್ಮಾತು ಮಕ್ಕಳು ಶಾಲೆಯಲ್ಲಿ ಓದೋ ಟೈಮ್ನಾಗ ಬಿದ್ರಂದ್ರೆ ಏನು ಮಾಡಲಿ? ಮಕ್ಕಳು ಭವಿಷ್ಯನ ಜೀವಕ್ಕೆ ಹಾನಿ ಆಗುತ್ತೆ. ಅದಕ್ಕೋಸ್ಕರವಾಗಿ ಆದಷ್ಟು ಬೇಗನೆ ಇದರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಅಪ್ರೂವಲ್ ತಂದು ಕೇಸಿ ಸಾವೂರು ಶಾಲೆ ಕಟ್ಟಡ ಮಾಡ್ಬೇಕಂತಂತ ತಮ್ಮಲ್ಲಿ ಹೇಳ್ತೇನೆ ಅಧಿಕಾರಿಗಳಿಗೆ.